ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಕಳೆದ ಒಂದು ಒಂದೂವರೆ ತಿಂಗಳಿಂದ ಬೆಂಗಳೂರಿನಲ್ಲಿ ಜಗದೀಶ್ ಅವರು ವಕೀಲರು ಜಗದೀಶ್ ಜಗದೀಶ್ ಅವರು ಆಟೋ ಚಾಲಕರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿ ಆಟೋ ಚಾಲಕರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ ಯಾಕಂದರೆ ಆಟೋ ಚಾಲಕರನ್ನ ನೋಡ್ತಾ ಇದ್ದೀವಿ ನಾವು ನಾವು ಮಗು ಆಗಿದ್ದವಳಿಂದ ಇಲ್ಲಿ ತನಕ ಆಟೋ ಚಾಲಕರ ನುಡಿಗಳನ್ನು ಹಾವಭಾವಗಳನ್ನು ಅವರ ಜನಸೇವೆಯನ್ನು ನಿರಂತರವಾಗಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಅವ್ರನ್ನ ಗುರುತಿಸ್ತಾ ಇದೆ ಯಾವ ರೀತಿ ಅಂದರೆ ಮಹಂತಿಯರನ್ನಾಗಲಿ ಬಸರಿಯಾರನಾಗ್ಲಿ ಅಂಗವಿಕಲರ್ನಾಗ್ಲಿ ಹಿರಿಯ ನಾಗರಿಕರನ್ನಾಗ್ಲಿ ಯಾವುದಾದ್ರು ಕನ್ನಡಪರ ಹೋರಾಟಗಳಲ್ಲಾಗಲಿ ಕನ್ನಡ ರಾಜ್ಯೋತ್ಸವ ಆಗಲಿ ಗಣರಾಜ್ಯೋತ್ಸವ ಆಗಲಿ ಸ್ವಾತಂತ್ರ್ಯ ದಿನಾಚರಣೆ ಆಗಲಿ ಈ ನೆಲ ಜಲ ಭಾಷೆಗಾಗಲಿ ಮುಂಚೂಣಿರೋದೆ ಆಟೋ ಚಾಲಕರು ಆಟೋ ಚಾಲಕರು ಹೆಸರುವಾಸಿಗೆ ಆಗಿರೋದು ಎಲ್ಲಪ್ಪ ಅಂದರೆ ಕರ್ನಾಟಕ ಕಿಂಗ್ ಶಂಕರ್ನಾಗ ಅಭಿಮಾನಿಗಳಾಗಿ ಸಹ ಸಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳಾಗಿ ಇವತ್ತು ಆಟೋ ಚಾಲಕರು ಉತ್ತಮವಾದಂಥ ಸೇವೆಯನ್ನು ಈ ನಾಡಿಗೆ ಸಮರ್ಪಿಸ್ತಾ ಇದ್ದಾರೆ ಅಂಥ ಆಟೋ ಚಾಲಕರ ಮೇಲೆ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿ ಆಟೋ ಚಾಲಕರ ಕೆಂಗಣ್ಣಿಗೆ ಗುರಿಯಾಗಿರುವ ಜಗದೀಶ್ ಅವರೇ ನಾವು ಸಹ ನಿಮ್ಮ ಪರ ದುಮಾ ಸುಮಾರು ಸಾರಿ ಧ್ವನಿಯನ್ನು ಎತ್ತಿದ್ದೇವೆ ನ್ಯಾಯಾಲಯದಲ್ಲಿ ನಿಮ್ಮ ಮೇಲೆ ಅಲ್ಲೇ ಆದಂಥ ಸಂದರ್ಭದಲ್ಲಿ ನಿಮ್ಮ ಮಗನ ಮೇಲೆ ಅಲ್ಲೇ ಆದಂಥ ಸಂದರ್ಭದಲ್ಲಿ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗ ಪ್ರಪ್ರಥಮ ಬಾರಿ ಮೊದಲನೇ ಬಾರಿಗೆ ನಿಮ್ಮ ಪರ ಧ್ವನಿ ಎತ್ತಿದ್ದೇವೆ ನಿಮ್ಮ ಒಂದು ಜನಪರ ಕಾಳಜನ್ನೇ ನೋಡಿ ನಿಮ್ಮ ಪರ ಧ್ವನಿ ಎತ್ತಿದ್ದೇವೆ ಆದರೆ ನಿಮ್ಮ ಇತ್ತೀಚಿನ ಬೆಳವಣಿಗೆ ನೋಡಿದ್ರೆ ನೀವು ಇರೋದು ಒಳ್ಳೇದು ಬೀದಿಗೆ ಬರಬೇಡಿ ಬೀದಿಗೆ ಬರೋರು ಯಾರು ಗೊತ್ತಾ ನೆಲ ಜಲ ಭಾಷೆಗೆ ಹೋರಾಟ ಮಾಡೋರು ನೊಂದವರ ಪರ ಧ್ವನಿ ಎತ್ತವರು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಂಬಲ ಸೂಚಿಸೋರು ಹೊರಗಡೆ ಬಂದು ಧೈರ್ಯವಾಗಿ ಧೈರ್ಯ ತಾಕತ್ತನ್ನ ತೋರ್ಸೋಂಥವ್ರು ನಿಜವಾದಂಥ ಪ್ರಾಮಾಣಿಕ ಹೋರಾಟಗಾರರು ನಾವು ನಿಮ್ಮನ್ನ ಹಂಗೆ ಅನ್ಕೊಂಡಿದ್ವಿ ಆದರೆ ನೀವು ಯಾವಾಗ ಬಿಗ್ ಬಾಸ್ಗೆ ಹೋಗಿ ಬಂದ್ರಿ ಇಲ್ಲ ಸಲದ ಆರೋಪಗಳನ್ನ ಮಾಡಿದ್ರಿ ಪೊಳ್ಳು ಭರವಸೆಗಳನ್ನ ಹೇಳಿದ್ರಿ ಬಿಗ್ ಬಾಸ್ನ ಸುಟ್ಟಾಕ್ಬಿಡ್ತೀನಿ ಅಂದ್ರಿ ಏನಂದ್ರು ಬಿಗ್ ಬಾಸ್ನ ಸುಟ್ಟಾಕ್ಬಿಡ್ತೀನಿ ಅನ್ರಿ ಕೊನೆಯಲ್ಲಿ ಅದೇ ಸುದೀಪ್ ಅವ್ರು ನಿಮಗೆ ಪ್ರಶ್ನೆ ಮಾಡಿದಾಗ ನಿಮಗೆ ಎರಡು ಮಾತಾಡೋಕ್ಕೆ ನಿಮಗೆ ಧೈರ್ಯ ದಮ್ಮು ತಾಕತ್ತು ಮೂರು ಮೂರೂ ಇರಲಿಲ್ಲ ಆವಾಗಲಿಂದ ನಾವು ನಿಮ್ಮ ವಿರೋಧಿಗಳಾಗಿದ್ದೇವೆ ನಿಮ್ಮ ಹೇಳಿಕೆ ವಿರೋಧಿ ಆಗಿದ್ದೇವೆ ನಿಮ್ಮ ನಡವಳಿಕೆ ವಿರೋಧಿ ಆಗಿದ್ದೇವೆ ಈ ಕೂಡಲೇ ನೀವು ನಿಜವಾಗಲೇ ಈ ನಾಡಿಗೆ ಏನಾದ್ರೂ ಸಮರ್ಪಿಸಬೇಕು ಅಂದ್ರೆ ಬದಲಾವಣೆ ಆಗಿ ಬದಲಾವಣೆ ಆಗಿ ಬನ್ನಿ ಬೀದಿಗೆ ಆಟೋ ಚಾಲಕರನ್ನ ಕ್ಷಮೆ ಕೇಳಿ ಎಲ್ಲ ಆಟೋ ಚಾಲಕರು ಕಳ್ರಲ್ಲ ಎಲ್ಲ ಹೋರಾಟ ಕನ್ನಡಪರ ಹೋರಾಟಗಾರರು ಕಳ್ರಲ್ಲ ಎಲ್ಲ ರಾಜಕಾರಣಿಗಳು ಕಳ್ರಲ್ಲ ಎಲ್ಲ ಅಧಿಕಾರಿಗಳು ಕಳ್ರಲ್ಲ ಪ್ರಾಮಾಣಿಕ ಇರೋದ್ರಿಂದನೇ ಸಮಯಕ್ಕೆ ತಕ್ಕಂತೆ ಸೂರ್ಯ ಉಡ್ತಾ ಇರೋದು ಸೂರ್ಯ ಮುಳುಗ್ತಾ ಇರೋದು ನಾವೆಲ್ಲರನ್ನು ಒಂದೇ ಕಡೆನಲ್ಲಿ ನೋಡೋಕ್ಕಾಗಲ್ಲ ಉಪ್ಪು ತಿಂದೋರು ನೀರು ಕುಡಿತಾರೆ ತಪ್ಪು ಮಾಡಿದವರು ಶಿಕ್ಷೆ ಗುರಿ ಆಗ್ತಾರೆ ಆದ್ರೆ ನಿಮ್ಮ ಹೇಳಿಕೆ ಇದೆಯಲ್ಲ ಈ ಸುಳ್ಳು ಹೇಳಿಕೆಯನ್ನ ಈ ಅವೈಜ್ಞಾನಿಕವಾದಂಥ ಹೇಳಿಕೆಯನ್ನ ನಿಮ್ಮ ಗೊಡ್ಡು ಬೆದರಿಕೆಗಳನ್ನ ನಿಲ್ಲಿಸಿ ಪ್ರಾಮಾಣಿಕವಾಗಿ ಈಚೆ ಬನ್ನಿ ಆಟೋ ಚಾಲಕರಲ್ಲಿ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರು ಬಳಗದಿಂದ ನಿಮ್ಗೆ ಧಿಕ್ಕಾರ ಚಾಲಕರಿಗೆ ಬೆಂಬಲ ವ್ಯಕ್ತಪಡಿಸುವುದ್ರ ಮೂಲಕ ಮತ್ತೊಮ್ಮೆ ನೀವು ಬದಲಾವಣೆ ಆಗಿ ಅಂತ ನಮ್ಮ ಘೋಷಣೆಗಳನ್ನ ಕೂಗ್ತಾ ಇದೇವೆ ಲಾಯರ್ ಜಗದೀಶ್ ಕೈ ಲಾಯರ್ ಜಗದೀಶ್ ಕೈ ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು ಆಟೋ ಚಾಲಕರನ್ನ ಕ್ಷಮೆ ಕೇಳಬೇಕು ನೀ ಆಟೋ ಚಾಲಕರಿಗೆ ಕ್ಷಮೆ ಕೇಳಬೇಕು ಆಟೋ ಚಾಲಕರಿಗೆ ಲಾಯರ್ ಜಗದೀಶ್ ನೀವು ಬದಲಾವಣೆ ಆಗ್ಬೇಕು ನೀವು ಲಾಯರ್ ಜಗದೀಶ್ ಲಾಯರ್ ಜಗದೀಶು ಬೇಕೇ ಬೇಕು ಬೇಕೇ ಬೇಕು ಹೇಳಿ ಈ ಒಂದು ಸುದ್ದಿ ಆಟೋ ಚಾಲಕರು ಸ್ವೀಕರಿಸಬೇಕು ಗೌರವಿಸ್ಬೇಕು ಜಗದೀಶ್ಗೆ ಮುಟ್ಟುವ ತನಕ ಶೇರ್ ಮಾಡಬೇಕು ಜಗದೀಶ್ ಅವರ ನೀವು ಬದಲಾವಣೆ ಆಗ್ಬೇಕು ಅಂದ್ರೆ ಆಟೋ ಚಾಲಕರನ್ನ ತಪ್ಪ ಇಟ್ಟು ಅಂತ ಕ್ಷಮೆ ಕೇಳಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಬಳಕದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತವೆ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ ಜಗನ್ಮಾತೆ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದ